Belthangady ತಾಲೂಕಿನ ಕುತ್ಲೂರಿನಲ್ಲಿ ಏಕಾಏಕಿ ನದಿಗಳು ತುಂಬಿ ಹರಿದು ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾದ ಘಟನೆ ಭಾನುವಾರ ಸಂಜೆಯ ವೇಳೆ ಸಂಭವಿಸಿದೆ. ದಿನವಿಡೀ ಬಿಸಿಲಿನ ವಾತಾವರಣವಿದ್ದ ಭಾನುವಾರ ಸಂಜೆಯ ವೇಳೆ ಏಕಾಏಕಿ ಭಾರೀ ಮಳೆ ಸುರಿದಿದೆ. ಮಳೆಯ ಬೆನ್ನಲ್ಲಿಯೇ ಕುತ್ಲೂರಿನಲ್ಲಿ ನದಿ ತುಂಬಿ ಹರಿಯಲಾರಂಭಿಸಿದೆ. ಕ್ಷಣ ಮಾತ್ರದಲ್ಲಿಯೇ ನದಿ ಪ್ರವಾಹದ ರೂಪವನ್ನು ಪಡೆದುಕೊಂಡು ನದಿ ದಡವನ್ನು ದಾಟಿ ಗದ್ದೆ ತೋಟಗಳಿಗೆ ನೀರು ನುಗ್ಗಲಾರಂಭಿಸಿದೆ. ನದಿಯಲ್ಲಿ ಅತ್ಯಂತ ವೇಗವಾಗಿ ಏರುತ್ತಿದ್ದ ನೀರು ಜನರಲ್ಲಿ ಆತಂಕವನ್ನುಂಟು ಮಾಡಲು ಕಾರಣವಾಯಿತು. ನದಿ ನೀರಿನೊಂದಿಗೆ ಭಾರಿ ಪ್ರಮಾಣದಲ್ಲಿ ಮರಮಟ್ಟುಗಳು ಕೊಚ್ಚಿ ಹೋಗುತ್ತಿರುವುದು ಕಂಡುಬಂತು. ನದಿಯ ಎರಡೂ ಬದಿಗಳಲ್ಲಿರುವ ಗದ್ದೆ ತೋಟಗಳು ಸಂಪೂರ್ಣವಾಗಿ ಜಲಾವೃತಗೊಂಡವು. ಸುಮಾರು ಒಂದೆರಡು ಗಂಟೆಗೂ ಹೆಚ್ಚು ಕಾಲ ನದಿ ಪ್ರವಾಹದಂತೆ ಹರಿಯುತ್ತಿತ್ತು. ರಾತ್ರಿಯವರೆಗೂ ನದಿಯ ಅಬ್ಬರ ಮುಂದುವರೆದಿತ್ತು. ರಾತ್ರಿಯ ವೇಳೆ ನೀರು ಇಳಿಯಲಾರಂಭಿಸಿತ್ತು. ಪಶ್ಚಿಮ ಘಟ್ಟದ ದಟ್ಟ ಅರಣ್ಯಗಳ ನಡುವೆ ಭೂಕುಸಿತ ಅಥವಾ ಭಾರಿ ಮಳೆ ಸುರಿದ ಕಾರಣದಿಂದಾಗಿ ಈ ರೀತಿ ಪ್ರವಾಹ ಉಂಟಾಗಿದೆ ಎಂದು ಅನುಮಾನಿಸಲಾಗಿದೆ. ಮಳೆಗಾಲದ ಅಬ್ಬರ ಮುಗಿದ ಬಳಿಕ ನದಿಗಳಲ್ಲಿ ಈ ರೀತಿ ಏಕಾಏಕಿ ಪ್ರವಾಹಗಳು ಸೃಷ್ಟಿಯಾಗುವುದು Belthangady ತಾಲೂಕಿನಲ್ಲಿ ಕಳೆದ ಕೆಲವು ವರ್ಷಗಳಿಂದ ಸಂಭವಿಸುತ್ತಿದೆ. ಮೃತ್ಯುಂಜಯ, ನೇತ್ರಾವತಿ ನದಿಗಳಲ್ಲಿಯೂ ಇದೇ ರೀತಿ ನದಿಯ ಕೆಳತಡಗಳಲ್ಲಿ ಮಳೆಯೇ ಇಲ್ಲದ ಸಂದರ್ಭದಲ್ಲಿ ಏಕಾಏಕಿ ನದಿ ಉಕ್ಕಿ ಹರಿಯುವ ಘಟನೆಗಳು ಸಂಭವಿಸಿದೆ. ಕ್ಷಣ ಮಾತ್ರದಲ್ಲಿಯೇ ನದಿಗಳಲ್ಲಿ ನೀರು ಹೆಚ್ಚಾಗಿ ಪ್ರವಾಹಗಳು ಸೃಷ್ಟಿಯಾಗುತ್ತಿರುವುದರಿಂದ ನದಿಗಿಳಿಯುವ ಜನರು ಈ ಬಗ್ಗೆ ಎಚ್ಚರಿಕೆ ವಹಿಸಬೇಕಾದ ಅಗತ್ಯವೂ ಇದೆ.